ಶುರು ಮಾಡೋಣ. ತುಮಕೂರಿನ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಮಾಡ್ತಾ, ಇವತ್ತು ಈ ಮಾಧ್ಯಮ ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಮೊನ್ನೆ ಮೂವತ್ತೊಂದನೇ ತಾರೀಕು ಗುಬ್ಬಿ ತಾಲೂಕಿನಲ್ಲಿ ನಿಟ್ಟೂರು ಬಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಕಳ್ಳಿಪಾಳ್ಯದ ಹತ್ರ ನ್ಯಾಷನಲ್ ಹೈವೇಗೆ ಅಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಮತ್ತು ಅದಕ್ಕೆ ಪೂರಕವಾದಂಥ ಕೆಲವು ವಿಚಾರಗಳನ್ನು ತಿಳಿಸೋದಕ್ಕೆ ಕರೆದಿದ್ದೇನೆ. ಮೊದಲನೇದಾಗಿ, ಈ ಘಟನೆ ನಡೀಬಾರ್ದಾಗಿತ್ತು. ಈ ಘಟನೆ ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ತುಮಕೂರಿಗೆ ಬರ್ತಕ್ಕಂಥ ಹೇಮಾವತಿ ನದಿಯ ನೀರನ್ನು ಕುಡಿಯುವ ನೀರಿನ ಕಾರಣಕ್ಕಾಗಿ ಬೇರೆ ಬೇರೆ ತಾಲೂಕುಗಳಿಗೆ ಏನು ಅಲೊಕೇಶನ್ ಮಾಡಿದ್ದಾರೆ, ಅದರಲ್ಲಿ ವಿಶೇಷವಾಗಿ ತುಮಕೂರಿಗೆ ಅಲೋಕೇಟ್ ಮಾಡಿರ್ತಕ್ಕಂಥದ್ದು ಮತ್ತು ಕುಣಿಗಲ್ ತಾಲೂಕಿಗೆ ಅಲೋ ಅಲೋಕೇಟ್ ಮಾಡಿರ್ತಕ್ಕಂಥ ವಿಚಾರವಾಗಿ ಅನೇಕ ಬೇಡಿಕೆಗಳು ಮತ್ತು ಸಲಹೆಗಳು ಕೂಡ ಸರ್ಕಾರದ ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರ ಅಧ್ಯಕ್ಷತೆಯಲ್ಲಿ ಅದರ ವಿಚಾರವಾಗಿ ಅನೇಕ ಚರ್ಚೆಗಳು, ಸಭೆಗಳು ನಡೆದಿದ್ದಾವೆ. ಆ ಸಭೆಯಲ್ಲಿ ಮಾನ್ಯ ಶಾಸಕರುಗಳು, ತುಮಕೂರಿನ ಗ್ರಾಮಾಂತರ ಶಾಸಕರು, ತುಮಕೂರಿನ ಶಾಸಕರು, ತುರುವೇಕೆರೆ ಶಾಸಕರು ಇವತ್ತೇನು ಪ್ರತಿಭಟನೆಯಲ್ಲಿ ನೇತೃತ್ವವನ್ನು ವಹಿಸಿದರು, ಅವರು ಕೂಡ ಆ ಸಭೆಯಲ್ಲಿ ಭಾಗವಹಿಸಿ ಅನೇಕ ಸಲಹೆಗಳನ್ನು, ಸೂಚನೆಗಳನ್ನು ಮತ್ತು ಅವರಿಗೆ ಇರ್ತಕ್ಕಂಥ ಆತಂಕಗಳನ್ನು ಪ್ರಶ್ನೆ ಮಾಡಿದರು. ಆ ಸಂದರ್ಭದಲ್ಲಿ ಸಭೆಯಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ವಿಚಾರಗಳು, ಅದರಂತೆ ಸರ್ಕಾರದ ತೀರ್ಮಾನಗಳು ಇವೆಲ್ಲ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಕುಣಿಗಲ್ ತಾಲೂಕಿಗೆ ನೀರನ್ನು, ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗಬೇಕು, ಆ ವಿಷಯವಾಗಿ ಸುಮಾರು ಕ್ಯಾಬಿನೆಟ್ನಲ್ಲಿ ಐದು ಒಂದು ಇಪ್ಪತ್ತ್ನಾಲ್ಕು ಅಂದರೆ ಜನವರಿ ಐದನೇ ತಾರೀಕು ಇಪ್ಪತ್ತ್ನಾಲ್ಕರಲ್ಲಿ ಏನು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಯಿತು, ಎಪ್ಪತ್ತನೆಯ ಕಿಲೋಮೀಟರ್ನಿಂದ ಹೇಮಾವತಿ ಕೆನಾಲ್ ತುಮಕೂರಿಗೆ ಏನು ಬರ್ತಾ ಇದೆ, ಅದರಲ್ಲಿ ಎಪ್ಪತ್ತನೆಯ ಕಿಲೋಮೀಟರ್ನಿಂದ ಒಂದು ಎಕ್ಸ್ಪ್ರೆಸ್ ಕೆನಾಲನ್ನು ತುಮಕೂರು ಕುಣಿಗಲ್ಲಿಗೆ ತೆಗೆದುಕೊಂಡು ಹೋಗಬೇಕು, ಅದರ ಮೂಲಕ ಕುಣಿಗಲ್ಲಿಗೆ ನೀರನ್ನು ಕೊಡಬೇಕು ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಯಿತು. ಆ ತೀರ್ಮಾನದಂತೆ ಮತ್ತು ಏನು ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ನಡೆಸಿದಂಥ ಸಭೆಯಲ್ಲಿ ತೀರ್ಮಾನ ಆದಂತೆ ಟೆಕ್ನಿಕಲ್ ಕಮಿಟಿಯನ್ನು ಮಾಡಿ ಆ ಟೆಕ್ನಿಕಲ್ ಕಮಿಟಿಯ ವರದಿಯ ಆಧಾರದ ಮೇಲೆ ತೀರ್ಮಾನಗಳನ್ನು ತೆಗೆದುಕೊಂಡು ಇಲಾಖೆಯವರಿಗೆ ಸೂಚನೆ ಕೊಟ್ಟು ಕೆಲಸ ಪ್ರಾರಂಭ ಮಾಡಬಹುದು ಅಂಥೇಳಿ ಅವರಿಗೆ ಸರ್ಕಾರದಿಂದ ಸೂಚನೆ ಬಂದ ಮೇಲೆ ಯಾರಿಗೆ ಕಾಂಟ್ರಾಕ್ಟ್ ಆಗಿತ್ತು ಆ ಕಾಂಟ್ರಾಕ್ಟ್ರು ಕೆಲಸವನ್ನು ಪ್ರಾರಂಭ ಮಾಡಿದರು. ಆ ಸಂದರ್ಭದಲ್ಲಿ ಹಿಂದೆ ಕೂಡ ಅವರು ಪ್ರಾರಂಭ ಮಾಡಿದಾಗ ಪ್ರತಿಭಟನೆಗಳು ಬಂದ ಆಧಾರದ ಮೇಲೆ ಕೆಲಸವನ್ನು ನಿಲ್ಲಿಸಿದರು. ಕೆಲವು ಅನುಮತಿಗಳು ಬೇಕಾಗಿತ್ತು, ಅದು ಅನುಮತಿಗಳು ತಗೊಂಡಿರಲಿಲ್ಲ ಕಾಂಟ್ರಾಕ್ಟ್ರು ಅನ್ನುವಂಥ ಉದ್ದೇಶದಿಂದ ಅದನ್ನು ನಿಲ್ಲಿಸಿದರು. ಆ ಅನುಮತಿ ಎಲ್ಲ ಪಡ್ಕೊಂಡು ಕಾಂಟ್ರಾಕ್ಟ್ರು ಮೂವತ್ತೊಂದನೇ ತಾರೀಕು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ.
ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಮಾನ್ಯ ಶಾಸಕರುಗಳಾದಂಥ ಸುರೇಶ್ ಗೌಡರು, ಮಾನ್ಯ ಜ್ಯೋತಿ ಗಣೇಶ್ ಅವರು, ಮಾನ್ಯ ಕೃಷ್ಣಪ್ಪನವರು, ಇನ್ನು ಇತರೆ ಮುಖಂಡರುಗಳು ಮತ್ತು ಕೆಲವು ಸ್ವಾಮೀಜಿಗಳು ಅವರೆಲ್ಲರೂ ಕೂಡ ಪ್ರತಿಭಟನೆಯನ್ನು ಮಾಡಿ ಆ ಕೆಲಸ ನಿಲ್ಲಿಸಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಆಡಳಿತ ಅವರಿಗೆ ಮನವೊಲಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸಂಬಂಧಪಟ್ಟಂಥ ಅವರಲ್ಲಿ ನೀವು ಈ ಬೇಡಿಕೆಗಳನ್ನು ಇಟ್ಟು ಯಾವುದೇ ಸಾರ್ವಜನಿಕವಾಗಿ ಕಾನೂನಿಗೆ ವಿರುದ್ಧವಾಗಿ ಕೆಲಸ ಆಗಬಾರ್ದು, ಹಾಗಾಗಿ ನೀವು ಪ್ರತಿಭಟನೆ ಮಾಡಬೇಡಿ ಅಂತ ಅವರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದಾಗ್ಯೂ ಕೂಡ ಆ ಮನವಿಗೆ ಯಾವುದೇ ರೀತಿಯ ಸಕಾರಾತ್ಮಕವಾದಂಥ ಉತ್ತರ ಬರದೆ ನಮ್ಮ ಯಾವೂರದು
D Rampura
D Rampura.
B Rampura D D Rampura ಆ ಜಾಗದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡೋದರ ಜೊತೆಗೆ ಆ ಕೆಲಸವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ.
D D Rampura
ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಸರ್ಕಾರದ ಆದೇಶದ ಮೇಲೆ ಕೆಲಸ ಪ್ರಾರಂಭ ಆಗಿದೆ, ಒತ್ತಾಯಪೂರ್ವಕವಾಗಿ ಕೆಲಸ ಮಾಡಿ ಪ್ರಾರಂಭ ಆಗಿಲ್ಲ. ಸರ್ಕಾರದ ಆದೇಶದ ಜೊತೆಗೆ ಅವರಿಗೆ ಅನುಮತಿಯನ್ನು ಕೊಟ್ಟು ಕೆಲಸ ಮಾಡಿ ಅಂಥೇಳಿ ಇಲಾಖೆಯವರು ಹೇಳಿದ ಮೇಲೆ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ನನಗೆ ಇರ್ತಕ್ಕಂಥ ಪೊಲೀಸ್ ವರದಿ ಆಧಾರದ ಮೇಲೆ ಅಲ್ಲಿನ ಅನೇಕ ಜನ, ಸುಮಾರು ಒಂದು ಸಾವಿರ
ನಾಲ್ಕು ಜನ ಬಂದಿರೋರು ಸರ್.
ಒಂದು ಸಾವಿರ ಜನ ಬಂದು
ನಾಲ್ಕು ಸಾವಿರ.
ಮೊದಲನೇದಾಗಿ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಮೂರರಿಂದ ನಾಲ್ಕು ಸಾವಿರ ಜನ ಇದ್ದರು. ಆನಂತರ ಆ ಸ್ಪಾಟ್ನಲ್ಲಿ ಏನು ಗಲಭೆಗಳಾಯಿತು, ಅಲ್ಲಿ ಒಂದು ಸಾವಿರ ಜನ ಸೇರಿಕೊಂಡು ಪೊಲೀಸ್ನವ್ರ ಮೇಲೆ ಕಲ್ಲುಗಳಲ್ಲ, ಅದು ಏನು ಇಟ್ಟಿಗೆ, ಮಣ್ ಎಂಟೆ, ಮಣ್ಣಿನ ಹೆಂಟೆಗಳ ಮೇಲೆ ಅದು ಎಸೆದಿದ್ದಾರೆ.
ಒಬ್ಬ ಇನ್ಸ್ಪೆಕ್ಟ್ರಿಗೆ, ಲೋಹಿತ್ ಅಂತಕ್ಕಂಥ ಇನ್ಸ್ಪೆಕ್ಟ್ರಿಗೆ ಮಾತ್ರ ಅವರಿಗೆ ಸ್ವಲ್ಪ ಪೆಟ್ಟು ಬಿದ್ದಿದೆ. ಮತ್ತು ಅದರ ಜೊತೆಗೆ ಅಲ್ಲಿರ್ತಾ ಇದ್ದಂಥ ಏನು ಜೆ ಸಿ ಬಿಗಳು ಅವುಗಳ ಮೇಲೆ ಅವುಗಳನ್ನ ಡ್ಯಾಮೇಜ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಪೊಲೀಸ್ ಇಂಟರ್ವೆನ್ಷನ್ನಿಂದ ಅದು ಕೂಡ ನಿಂತಿದೆ. ಇವತ್ತು ಪೊಲೀಸ್ ಇಲಾಖೆಯವರು ಕಾನೂನನ್ನು ರಕ್ಷಣೆ ಮಾಡುವ ಉದ್ದೇಶದಿಂದ ಸುಮಾರು ಹದಿಮೂರು ಎಫ್ ಐ ಆರ್ಗಳನ್ನು ಹಾಕಿದ್ದಾರೆ. ಆ ಆ ಹದಿಮೂರು ಎಫ್ ಐ ಆರ್ ಆಗಿದ ಮೇಲೆ ಅದರಲ್ಲಿ ತುರುವೇಕೆರೆ ಶಾಸಕರಾದಂಥ ಕೃಷ್ಣಪ್ಪನವರು, ತುಮಕೂರು ಗ್ರಾಮಾಂತರ ಶಾಸಕರಾದಂಥ ಸುರೇಶ್ ಗೌಡರು ಮತ್ತು ತುಮಕೂರು ನಗರದ ಶಾಸಕರಾದ ಜ್ಯೋತಿ ಗಣೇಶ್ ಅವರು, ಮುಖಂಡರಾದಂಥ ದಿಲೀಪ್ ಕುಮಾರ್ ಅವರು, ಇನ್ನೂ ಅನೇಕ ಜನ, ಕೆಲವು ಸ್ವಾಮೀಜಿಗಳು, ಇಷ್ಟು ಎಫ್ ಐ ಆರ್ನಲ್ಲಿ ಬ ಹಾಕಿರ್ತಕ್ಕಂಥದ್ದು. ಫರ್ದರ್ ಡೀಟೇಲ್ಸ್ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಯಾವುದೇ ಅರೆಸ್ಟ್ಸ್ ಆಗಿಲ್ಲ, ಯಾರನ್ನು ಇಲ್ಲಿವರೆಗೂ ಅರೆಸ್ಟ್ ಮಾಡಿಲ್ಲ. ಯಾವ ಸ್ವಾಮೀಜಿಯ ಹೆಸರು ಕೂಡ ಎಫ್ ಐ ಆರ್ನಲ್ಲಿ ಇಲ್ಲ. ಸ್ವಾಮೀಜಿಗಳಷ್ಟೇ ಅಂಥೇಳಿ ನಮೂದನೆ ಮಾಡಿದ್ದಾರೆ ಬಿಟ್ಟರೆ ಯಾವ ಸ್ವಾಮೀಜಿ ಅಂಥೇಳಿ ಹೆಸರುಗಳನ್ನು ಕೂಡ ನಮೂದಿಸಿಲ್ಲ. ಬಂದೋಬಸ್ತ್ ಅರೇಂಜ್ಮೆಂಟ್ ಮಾಡಿಕೊಂಡಿದ್ರು, ಅದನ್ನು ನಿರಾಕರಿಸಿ ಇವರೆಲ್ಲರೂ ಈ ಘಟನೆಯನ್ನು ಮಾ ಭಾಗಿಯಾಗಿದ್ದಾರೆ ಅಂಥೇಳಿ ಎಫ್ ಐ ಆರ್ನ ಹಾಕಿದ್ದಾರೆ. ಮುಂದೆ ತನಿಖೆ ಮಾಡ್ತಾರೆ. ನನ್ನ ಮನವಿ ಮಾನ್ಯ ಶಾಸಕರುಗಳಿಗೆ ಮತ್ತು ರೈತ ಸಮುದಾಯಕ್ಕೆ, ಇವತ್ತು ಈ ಪ್ರಾಜೆಕ್ಟ್ ಹೊಸದಾಗಿ ಪ್ರಾರಂಭ ಆಗಿದ್ದಂಥದ್ದಲ್ಲ. ನಮಗೆ ಎರಡು ಸಾವಿರದ ಏಳರಲ್ಲಿ ಏನು ಹೇಮಾವತಿ ಅಲೊಕೇಶನ್ ಆಗಿದೆ, ಸುಮಾರು ನಲವತ್ತ ಮೂರು ಪಾಯಿಂಟ್ ಆರು ಏಳು ಟಿ ಎಮ್ ಸಿ ನಮ್ಮ ಜಿಲ್ಲೆಗೆ ಅಲೊಕೇಶನ್ ಆಗಿದೆ, ನಮ್ಮ ಕರ್ನಾಟಕಕ್ಕೆ. ಅದರಲ್ಲಿ ನಮ್ಮ ಜಿಲ್ಲೆಗೆ ಸುಮಾರು ಇಪ್ಪತ್ತೈದು ಪಾಯಿಂಟ್ ಮೂರು ಒಂದು ಟಿ ಎಮ್ ಸಿ ಅಲೊಕೇಶನ್ ಆಗಿದೆ. ಆ ಭಾಗಕ್ಕೆ ಅಂದರೆ ಲೆಫ್ಟ್ ಬ್ಯಾಂಕ್ ಕೆನಾಲಿಗೆ ಸುಮಾರು ಹದಿನೆಂಟು ಪಾಯಿಂಟ್ ಮೂರು ಟಿ ಎಮ್ ಸಿ ಮೂರು ಆರು ಟಿ ಎಮ್ ಸಿ ಅಲೊಕೇಶನ್ ಆಗಿದೆ.
ಲೆಫ್ಟ್ ಬ್ಯಾಂಕ್ ಕೆನಾಲ್ನಲ್ಲಿ Hassan, Mandya, K R Nagar, Mysuru ಅದಕ್ಕೆ ಹತ್ತೊಂಬ ಹದಿನೆಂಟು ಪಾಯಿಂಟ್ ಮೂರು ಆರು ಟಿ ಎಮ್ ಸಿ ಅಲೊಕೇಶನ್ ಆಗಿದೆ. ನಮಗೆ ತುಮಕೂರು ಭಾಗಕ್ಕೆ ಸುಮಾರು ಇಪ್ಪತ್ತೈದು ಪಾಯಿಂಟ್ ಮೂರು ಒಂದು ಟಿ ಎಮ್ ಸಿ ಅಲೊಕೇಶನ್ ಆಗಿದೆ. ಒಟ್ಟು ನಲವತ್ತ್ಮೂರು ಪಾಯಿಂಟ್ ಆರು ಏಳು ಟಿ ಎಮ್ ಸಿ ಹೇಮಾವತಿದ್ದು ಅಲೊಕೇಶನ್ ಆಗಿರ್ತಕ್ಕಂಥದ್ದು. ಈ ಇಪ್ಪತ್ತೈದು ಪಾಯಿಂಟ್ ಮೂರು ಒಂದು ಟಿ ಎಮ್ ಸಿಯಲ್ಲಿ ಇರಿಗೇಷನ್ಗೆ ಹತ್ತು ಪಾಯಿಂಟ್ ಒಂಬತ್ತು ಮೂರು ಆರು ಇದು ನೀರಾವರಿಗೆ ಅಲೊಕೇಶನ್ ಆಗಿರ್ತಕ್ಕಂಥದ್ದು. ಮತ್ತು ಅದು ಲೆಫ್ಟ್ ಬ್ಯಾಂಕ್ ಕೆನಾಲ್ನಲ್ಲಿ,
Tumakuru branch canal, Nagamangala branch canal.
Tumakuru branch ಕೆನಾಲ್ನಲ್ಲಿ ಹತ್ತು ಪಾಯಿಂಟ್ ಒಂಬತ್ತು ಮೂರು ಆರು ಇರಿಗೇಷನ್ಗೆ, ನಾಗಮಂಗಲ ಬ್ರಾಂಚ್ ಕೆನಾಲ್ನಲ್ಲಿ ಏಳು ಪಾಯಿಂಟ್ ಏಳು ಐದು ಏಳು ಇರಿಗೇಷನ್ಗೆ, ಈ ಎರಡೂ ಸೇರಿ left bank canal sorry Tumakuru branch canal, Nagamangala branch canal ಎರಡೂ ಸೇರಿ ಕುಡಿಯುವ ನೀರಿಗೆ ಅಲೊಕೇಶನ್ ಆಗಿರೋದು ಎಷ್ಟು ಅಂತಂದರೆ ಆರು ಪಾಯಿಂಟ್ ಆರು ಒಂದು ಏಳು ಟಿ ಎಮ್ ಸಿ.
Tumakuru.
ಸೊ ಈ ಮೂರನ್ನು ನಾವು ಟೋಟಲ್ ಮಾಡಿದರೆ ಇಪ್ಪತ್ತೈದು ಪಾಯಿಂಟ್ ಮೂರು ಒಂದು ನಮಗೇನು ಅಲೊಕೇಶನ್ ಆಗಿದೆ ಅದನ್ನು ಈ ರೀತಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಈಗ ನಮಗೆ ತುಮಕೂರಿಗೆ ಈ ಭಾಗಕ್ಕೆ ಬಂದಿರತಕ್ಕಂಥದ್ದು ನೀರಿನ ಪ್ರಮಾಣ ಕಳೆದ ಹತ್ತು ವರ್ಷದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ನಮಗೇನು ಕುಡಿಯೋ ನೀರಿಗೆ ಅಲೋಕೇಟ್ ಮಾಡಿದ್ದಾರೆ ಅದು ಇಪ್ಪತ್ತ ಐದು ಪಾಯಿಂಟ್ ಮೂರು ಒಂದರಲ್ಲಿ ಹದಿನಾಲ್ಕು ಹದಿನೈದಕ್ಕೆ ಇಪ್ಪತ್ತ ಐದು ಏನು ಅಲೊಕೇಶನ್ ಆಗಿದೆ ಅದಕ್ಕೆ ನಮಗೆ ಬಂದಿರತಕ್ಕಂಥದ್ದು ಇಪ್ಪತ್ತು ಪಾಯಿಂಟ್ ಎರಡು ಆರು ಸೊನ್ನೆ, ಅಂದರೆ ತೊಂಬತ್ತೊಂದು ಪರ್ಸೆಂಟ್ ಮಾತ್ರ ಬಂದಿದೆ. ಇಪ್ ಹದಿನೈದು ಹದಿನಾರರಲ್ಲಿ ಹದಿನಾಲ್ಕು ಹದಿನೈದಕ್ಕೆ ಇಪ್ಪತ್ತು ಬಂದರೆ ಹದಿನೈದು ಹದಿನಾರರಲ್ಲಿ ಕೇವಲ ಹತ್ತು ಪಾಯಿಂಟ್ ಎಂಟು ಒಂಬತ್ತು ಆರು ಬಂದಿದೆ, ಅಂದರೆ ಫಿಫ್ಟಿ ಪರ್ಸೆಂಟ್ ಕಡಿಮೆ ಬಂದಿದೆ.
ಹದಿನಾರು ಹದಿನೇಳರಲ್ಲಿ ನಾಲ್ಕು ಪಾಯಿಂಟ್ ಝೀರೋ ಫೋರ್ ಮಾತ್ರ ಬಂದಿದೆ. ಇಪ್ಪತ್ತೈದು ಬರಬೇಕಾಗಿದ್ದ ಕಡೆ ಕೇವಲ ನಾಲ್ಕು ಟಿ ಎಮ್ ಸಿ ಬಂದಿದೆ. ಹದಿನೇಳು ಹದಿನೆಂಟಕ್ಕೆ ಎಂಟು ಪಾಯಿಂಟ್ ಎಂಟು ಐದು ಆರು ಮಾತ್ರ ಬಂದಿದೆ. ಈ ಮೂರು ವರ್ಷ ಹದಿನೈದು ಹದಿನಾರು, ಹದಿನಾರು ಹದಿನೇಳು, ಹದಿನೇಳು ಹದಿನೆಂಟು ಈ ಮೂರು ವರ್ಷ ಸಿವಿಯರ್ ಡ್ರಾಟ್ ಇತ್ತು, ಮಳೆ ಬರಲಿಲ್ಲ ಅನ್ನೋ ಕಾರಣಕ್ಕೆ ಮಳೆ ಅಲ್ಲಿ ಸಂಗ್ರಹ ಆಗಿಲ್ಲ ನೀರು. ಆಮೇಲೆ ತಿರ್ಗಾ ಇಪ್ಪತ್ತ ಹದಿನೇಳು ಹದಿನೆಂಟು ಸಾರಿ ಹದಿನೆಂಟು ಹತ್ತೊಂಬತ್ತಕ್ಕೆ ಆ ಬ ಆ ಬ ಆ ವರ್ಷ ಹೆಚ್ಚು ಮಳೆ ಬಂದಿದೆ, ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಏಳು ಬಂದಿದೆ ನೀರು. ನಮಗೇನು ಇಪ್ಪತ್ತೈದು ಇತ್ತಲ್ಲ, ಅದಕ್ಕೆ ಪ್ರತಿಯಾಗಿ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಏಳು ಬಂದಿದೆ. ಹತ್ತೊಂಬತ್ತು ಇಪ್ಪತ್ತಕ್ಕೆ ಇಪ್ಪತ್ತ್ನಾಲ್ಕು ಪಾಯಿಂಟ್ ಇಪ್ಪತ್ತೇಳು ಬಂದಿದೆ. ನಮಗೆ ಅಲೋಕೇಶನ್ ಆಗಿರೋದೆಷ್ಟು? ಇಪ್ಪತ್ತೈದು ಪಾಯಿಂಟ್ ಮೂರು ಒಂದು. ಅದಕ್ಕೆ ಪ್ರತಿಯಾಗಿ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಏಳು ಬಂದಿದೆ. ಅಂದರೆ ಹೆಚ್ಚು ಕಡಿಮೆ ನೈಂಟಿ ಟೂ ಪರ್ಸೆಂಟು ನಮಗೆ ಬಂದಿದೆ. ಇಪ್ಪತ್ತು ಇಪ್ಪತ್ತೊಂದಕ್ಕೆ ಸಾರಿ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಇಪ್ಪತ್ತ ಐದು ಪಾಯಿಂಟ್ ಎರಡು ಏಳು ಬಂದಿದೆ, ಹೈಯೆಸ್ಟ್ ಆ ವರ್ಷ ಬಂದಿರೋದು. ಆಮೇಲೆ ಇಪ್ಪತ್ತ ಒಂದು ಇಪ್ಪತ್ತೆರಡಕ್ಕೆ ಇಪ್ಪತ್ತ್ಮೂರು ಪಾಯಿಂಟ್ ಒಂದು ಒಂದು ಬಂದಿದೆ. ತಿರುಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಹದಿನಾರು ಪಾಯಿಂಟ್ ಒಂಬತ್ತು ಎರಡು ಇದೆ, ಅಂದರೆ ಕಡಿಮೆ ಆಯಿತು. ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಇಪ್ಪತ್ತ್ಮೂರಾಗಿದೆ, ಇಪ್ಪತ್ತ್ಮೂರು ಪಾಯಿಂಟ್ ಒಂದು ಒಂದು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಅಂದರೆ ಹಿಂದಿನ ವರ್ಷ ಹತ್ತು ಪಾಯಿಂಟ್ ಎರಡು ಆರು ಒಂದು ಬಂದಿದೆ. ಆಮೇಲೆ ಕಳೆದ ವರ್ಷ ಅಂದರೆ ಈ ವರ್ಷ ಈ ವರ್ಷ ಇಪ್ಪತ್ತ್ಮೂರು ಪಾಯಿಂಟ್ ಎರಡು ಎಂಟು ಬಂದಿದೆ. ಸೊ ಈ ರೀತಿ ಬಂದಿರತಕ್ಕಂಥ ಏನು ನೀರು ಡಿಸ್ಟ್ರಿಬ್ಯೂಷನ್ ಆಗಬೇಕಲ್ಲ, ಆ ಡಿಸ್ಟ್ರಿಬ್ಯೂಷನನ್ನು ಸರ್ಕಾರ ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ, ಸರ್ಕಾರಿ ಆದೇಶ ನಮಗೆ ಸುಮಾರು ಹದಿನಾಲ್ಕು ತಾಲೂಕುಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಈ ಇಪ್ಪತ್ತೈದು ಪಾಯಿಂಟ್ ಮೂರು ಒಂದು ಟಿ ಎಮ್ ಸಿ ನೀರನ್ನು ಹದಿನಾಲ್ಕು ತಾಲೂಕುಗಳಿಗೆ ಕೊಟ್ಟಿದ್ದಾರೆ. ಅದರ ಅಲೊಕೇಶನ್ನು ನಾನು ಯಾವ್ಯಾವ ತಾಲೂಕು ಅಂತ ಹೇಳ್ತೀನಿ, ಅಲೊಕೇಶನ್ನು ಕೂಡ ಹೇಳ್ತೀನಿ. ಬೇಕು. ತಿಪಟೂರು ಸಾವಿರದ ಆರುನೂರ ತೊಂಬತ್ತು M C F T, Turuvekere ಐದು ಸಾವಿರದ ನಾನ್ನೂರ ಎಪ್ಪತ್ತು ಎಮ್ ಸಿ ಎಫ್ ಟಿ. ಯಾರು ಟಿ ಎಮ್ ಸಿ ಅಂತ ಬರ್ಕೊಂಬಿಟ್ಟಿರಾ? ಹಾಂ, ಬರ್ಕೊಂತೀರಾ? ಹಂಗೆ ಬರ್ಕೊ, ಕನ್ಫ್ಯೂಸ್ ಆಯ್ತು ನನಗೆ, ಕನ್ಫ್ಯೂಸ್ ಆಯ್ತು, ನಿಮ್ಗಾಗಲ್ವಾ? ಟಿ ಎಮ್ ಸಿ ಆಗುತ್ತೆ, M C F T
Divide by thousand. Thousand M C F T.
divided by one thousand. ಹಾಂ,
M C F T divided by one thousand is T M C.
Mathematics ಚೆನ್ನಾಗಿ ಗೊತ್ತಾ? ಹಾಂ ಹಾಂ ಡಿವೈಡೆಡ್ ಬೈ ಒನ್ ತೌಸಂಡ್.
ತಿಪಟೂರು ಇನ್ನೊಂದ್ಸರಿ ರಿಪೀಟ್ ಮಾಡಿ.
ತಿಪಟೂರು ಸಾವಿರದ ನಾ ಆರುನೂರ ತೊಂಬತ್ತು
One point six T M C.
ಅಂದರೆ one point six T M C. ನೀವು ಡಿವೈಡ್ ಮಾಡ್ಕೊಳ್ಳಿ ನೀವೇ ಒಂದು ಸಾವಿರನ. ಹಾಂ ಹ್ಞೂ ತುರುವೇಕೆರೆ ಐದು ಸಾವಿರದ ನಾನ್ನೂರ ಎಪ್ಪತ್ತು, ಚಿಕ್ಕನಾಯಕನಹಳ್ಳಿ ಎಂಟುನೂರ ಅರವತ್ತು
Point eight T M C.
point eight, Gubbi Gubbi ಸ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೊಂದು, ತುಮಕೂರು ಎರಡು ಸಾವಿರದ ಎಂಟುನೂರ ಹದಿನೈದು, ಕುಣಿಗಲ್ಲು ಮೂರು ಸಾವಿರದ ಮೂವತ್ತೇಳು, ಕುಣಿಗಲ್ಲು ಮೂರು ಸಾವಿರದ ಮೂವತ್ತೇಳು. ಎಷ್ಟು ಟಿ ಎಮ್ ಸಿ ಆಯಿತು? Three three point zero three seven T M C.
Zero three.
Channarayapatna ಮುನ್ನೂರ ಎಪ್ಪತ್ನಾಲ್ಕು, ನಾಗಮಂಗಲ ನಾಲ್ಕು ಸಾವಿರದ ನೂರ ಎಂಬತ್ತೈದು, ಶಿರಾ ಮತ್ತು ಕಳ್ಳಂಬೆಳ್ಳ ಒಂಬೈನೂರು, ಮಧುಗಿರಿ ಮತ್ತು ಕೊರಟಗೆರೆ ನೂರ ಐವತ್ತೊಂದು, ಆಮೇಲೆ ಮಾಗಡಿ ಆರುನೂರ ಎಪ್ಪತ್ತಾರು, ಅರಸೀಕೆರೆ ಎಪ್ಪತ್ತು ಪಾಯಿಂಟ್ ಎಂಟು ಆರು, ಕೇಳ್ರಿ ಸುಮ್ಮನೆ, ಕಡೂರು ಹತ್ತೊಂಬತ್ತು ಪಾಯಿಂಟ್ ಎರಡು ಎರಡು, ಹೊಸದುರ್ಗ ಮೂವತ್ತೆರಡು ಪಾಯಿಂಟ್. ಇಲ್ಲಿ ಇಷ್ಟು ಅಲೊಕೇಶನ್ ಮಾಡಿದ್ದಾರೆ. ಇದರಲ್ಲಿ ಕೆಲವು ಆಗಿದೆ, ಕೆಲವು ಆಗಿಲ್ಲ. ಆಯಿತಾ? ಪ್ರಶ್ನೆ ಬರ್ತೀನಿ ಆಮೇಲೆ ನಿಮ್ಮ ಪ್ರಶ್ನೆಗೆ. ಈಗ ಈ ಡಿಸ್ಟ್ರಿಬ್ಯೂಷನಲ್ಲಿ ಈಗ ಬಂದಿರತಕ್ಕಂಥ ಪ್ರಶ್ನೆ ಏನು ಅಂತೇಳಿದರೆ, ಎಲ್ಲಿ ನಮಗೆ ತುಮಕೂರು ಬ್ರಾಂಚ್ ಕೆನಾಲ್ನಲ್ಲಿ ನಮಗೆ ಬರಬೇಕಾಗಿರ್ತಕ್ಕಂಥ ನೀರಿನ ಪ್ರಮಾಣ ಇಪ್ಪತ್ತ ಐದು ಪಾಯಿಂಟ್ ಮೂರು ಒಂದರಲ್ಲಿ ತುಮಕೂರಿಗೆ ಬರುವಂಥ ಡಿಸ್ಟ್ರಿಬ್ಯೂಷನ್ ಏನಿದೆ ಅದು ಈಗ ನಾನು ಹೇಳಿದಾಗೆ ಎರಡು ಸಾವಿರದ ಇಲ್ಲಮ್ಮ ಅದು ತಾಲೂಕು ಅಲೋಕೇಶನ್ ಹಾಂ ಇದು ತುಮಕೂರಿಗೆ ಬರಬೇಕಾಗಿದ್ದು ಎರಡು ಸಾವಿರದ ಎಂಟುನೂರ ಹದಿನೈದು, ಕುಣಿಗಲ್ಗೆ ಹೋಗ್ಬೇಕಾಗಿರೋದು ಮೂರು ಸಾವಿರದ ಮೂವತ್ತೇಳು. ಇವೆರಡು ಒಂದೇ ಕಡೆ ಬರ್ತವೆ, ಗುಬ್ಬಿ, ತುರುವೇಕೆರೆ ಎಲ್ಲವೂ ಸೇರಿ ಬರ್ತವೆ. ಅಲ್ಲಿ ಏನಾಗಿದೆ ಅಂತೇಳಿದರೆ ಕುಣಿಗಲ್ಗೆ ಮೂರು ಸಾವಿರದ ಮೂವತ್ತೇಳು ಹೋಗಬೇಕು, ಮೂರು ಸಾವಿರದ ಮೂವತ್ತೇಳು ಹೋಗಬೇಕು. ಈಗ ಅದು ಸಂಪೂರ್ಣವಾಗಿ ಕೆನಾಲೆಲ್ಲ ಕಂಪ್ಲೀಟ್ ಆಗಿ ನೀರು ಹೋಗುತ್ತೆ. ಆದರೆ ಇಲ್ಲಿಯವರೆಗೂ ಕುಣಿಗಲ್ಲಿಗೆ ಸಿಕ್ಕಿರ್ತಕ್ಕಂಥದ್ದು ಭಾಳ ಕಡಿಮೆ ಪ್ರಮಾಣ. ಅದನ್ನು ಹೇಳ್ತೀನಿ ನಾನು. ಹದಿನಾಲ್ಕು ಹದಿನೈದರಲ್ಲಿ ಪಾಯಿಂಟ್ ಟೂ ಒನ್ ಸಿಕ್ಕಿದೆ
T M C.
T M C. ಹದಿನಾಲ್ ಹದಿನೈದು ಹದಿನಾರರಲ್ಲಿ ಪಾಯಿಂಟ್ ಟೂ ತ್ರೀ ಸಿಕ್ಕಿದೆ. ಹದಿನಾರು ಹದಿನೇಳರಲ್ಲಿ ಪಾಯಿಂಟ್ ಫೋರ್ ಫೈವ್ ಸಿಕ್ಕಿದೆ. ಹದಿನೇಳು ಹದಿನೆಂಟರಲ್ಲಿ, ಇದು ಭಾಳ ಇಂಪಾರ್ಟೆಂಟ್ ಡೇಟಾ, ದಯಮಾಡಿ ತಗೊಳ್ಳಿ, ಇದು
ಕೊಡ್ತೀವಿ ಕೊಡ್ತೀವಿ.
ಕೊಡ್ತೀವಿ ಕೊಡ್ತೀವಿ will give you a copy. ನೋಡ್ರಿ ಇವರೇ, ಇದನ್ನು ಕಾಪಿ ಮಾಡಿ ಇದ್ರದ್ದು ಅಲೋಕೇಶನ್.
ಕಾಪಿ ಕೊಡಿ ಎಲ್ಲ.
ಹದಿನೇಳು ಹದಿನೆಂಟರಲ್ಲಿ point zero seven point zero seven, ಹದಿನೆಂಟು ಹತ್ತೊಂಬತ್ತಕ್ಕೆ two point seven five four, sorry point zero seven ಹೇಳ್ದಲ್ಲ, ಹತ್ತೊಂಬತ್ತು ಇಪ್ಪತ್ತಕ್ಕೆ ಪಾಯಿಂಟ್ ಟೂ ಟು, ಇಪ್ಪತ್ತು ಇಪ್ಪತ್ತೊಂದಕ್ಕೆ point four four eight six, ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಪಾಯಿಂಟ್ ತ್ರೀ ತ್ರೀ, ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ point three three two same, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಪಾಯಿಂಟ್ ಟೂ ಫೋರ್ ಒನ್. ಇನ್ನು ಹತ್ತು ವರ್ಷದಲ್ಲಿ ಕುಣಿಗಲಿಗೆ ಯಾವತ್ತೂ ಕೂಡ ತ್ರೀ ಟಿ ಎಮ್ ಸಿ ನೀರು ಹೋಗಲೇ ಇಲ್ಲ.
Even in eighteen nineteen excess year ಇರುತ್ತೆ.
ಈವನ್ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಮಗೆ ಬರಬೇಕಾದಂಥ ನೀರು ಬಂದಾಗ್ಯೂ ಕೂಡ, ಅಂದರೆ ಉದಾಹರಣೆಗೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ twenty five point two seven T M C ಬಂದಿದೆ. ನಮಗೆ ಬರಬೇಕಾಗಿದ್ದು ಹೆಚ್ಚು ಕಡಿಮೆ ಬಂದ್ಬಿಡು. ತ್ರೀ ಒನ್ ಇತ್ತು, ಪಾಯ್ ಟ್ವೆಂಟಿ ಫೈವ್ ಪಾಯಿಂಟ್ ತ್ರೀ ಒನ್ಗೆ twenty five point two seven ಬಂದಿತ್ತು. ಅಂದರೆ ಹೆಚ್ಚು ಕಡಿಮೆ ಸಂಪೂರ್ಣ ಬಂದಿದೆ. ಆ ವರ್ಷವೂ ಕೂಡ ಕುಣಿಗಲ್ಗೆ ಹೋಗಿರೋದು ಎಷ್ಟಪ್ಪ ಅಂದರೆ
Point four
point four four eight six.
T M C.
ಒಂದು ಒಂದು ಟಿ ಎಮ್ ಸಿನೂ ಆಗಲಿಲ್ಲ ಅವ್ರಿಗೆ, ಮೂರು ಟಿ ಎಮ್ ಸಿ ಹೋಗಬೇಕಾಗಿತ್ತು, ಆದರೆ ಒಂದು ಟಿ ಎಮ್ ಸಿ ಕೂಡ ಆಗಲಿಲ್ಲ, ಇಲ್ಲಿಗೆ ನಿಂತೋಯ್ತು. ಆದ್ದರಿಂದ ಕುಣಿಗಲ್ಲಿನ ಶಾಸಕರು ಮತ್ತು ಆ ಜನ, ಕುಣಿಗಲ್ ತಾಲೂಕಿನ ಜನ ನಮಗೆ ಬೇರೆ ಏನಾದರೂ ಉಪಾಯ ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಆಗ ಆ ಸರ್ಕಾರ ಮತ್ತು ಇಲಾಖೆ ಇದನ್ನು ಗಮನಿಸಿ ಒಂದು ಎಕ್ಸ್ಪ್ರೆಸ್ ಕೆನಾಲ್ ಮಾಡಿಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದರು. ನಾನು ಇದೆಲ್ಲ ಹೇಗಾಯಿತು ಅನ್ನೋದು ಹೇಳ್ಬಿಡ್ತೀನಿ, ಅದಕ್ಕೋಸ್ಕರ, ಯಾಕೆಂದರೆ ಭಾಳ ತಪ್ಪು ಕಲ್ಪನೆಗಳಿದ್ದಾವೆ. ಅದರಿಂದ ಒಂದು ಎಕ್ಸ್ಪ್ರೆಸ್ ಕೆನಾಲ್ ಮಾಡಿಕೊಡಿ ಅಂತ ಕೇಳಿ ಅದನ್ನು ಸರ್ಕಾರದ ಮುಂದೆ ಪ್ರಸ್ತಾವನೆ ಬಂದಾಗ ಸರ್ಕಾರ ಇದರ ಸಾಧಕ ಬಾಧಕ ಎಲ್ಲ ನೋಡಿ, ಟೆಕ್ನಿಕಲ್ ಫಿಸಿಬಿಲಿಟಿ ನೋಡಿ ಅವರು ಅದನ್ನು ಅಪ್ರೂವ್ ಮಾಡಿಕೊಟ್ರು. ಕ್ಯಾಬಿನೆಟ್ಟಿಗೆ ಬಂದಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ಟು ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸುಮಾರು ಒಂಬೈನೂರು ಕೋಟಿ,
Nine eighty four.
ಎಷ್ಟು ದುಡ್ಡು, nine eighty four eighty six, ಐದು ಒಂದು ಇಪ್ಪತ್ನಾಲ್ಕು ಕ್ಯಾಬಿನೆಟ್ನಲ್ಲಿ ಒಂಬೈನೂರ ಎಂಬತ್ತಾರು ಕೋಟಿ ರೂಪಾಯಿಗೆ ಈ ಒಂದು ಯೋಜನೆಯನ್ನು ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ.
Nine eighty four sir.
ಇದಾದಮೇಲೆ ಸ್ವಾಭಾವಿಕವಾಗಿ ಪ್ರಶ್ನೆಗಳು ಬಂತು. ನಮಗೆ ಕುಣಿಗಲ್ಗೆ ಎಪ್ಪತ್ತು ಕಿಲೋಮೀಟ್ರ್ನಲ್ಲಿ ಕಟ್ ಆಫ್ ಮಾಡಿದರೆ ಮುಂದಕ್ಕೆ ಕುಣಿಗಲ್ಲಿಗೆ ಹೋಗ್ತಾ ಇದಲ್ಲ, ಒರಿಜಿನಲ್ ಆಗಿ ಹಿಂದೆ ಮಾಡಿದ ಕೆನಾಲ್ ಇದೆಯಲ್ಲ, ಅದರಿಂದ ನೀರು ಬರೋದಿಲ್ವಾ? ಅದನ್ನು ನೀರು ನಿಲ್ಲಿಸ್ತೀರಾ? ಅದರಿಂದ ನೀರು ಕಡಿಮೆ ಆಗುತ್ತೆ. ಅಲ್ಲಿಂದ ಕುಣಿಗಲ್ವರೆಗೂ ಹೋಗುವಂಥ ಆ ದಾರಿಯಲ್ಲಿ ರೈತರು ರೈತರಿಗೆ ನೀರು ಸಿಗೋದಿಲ್ವಾ? ಕುಡಿಯೋ ನೀರಿಗೆ ನೀರು ಸಿಗೋದಿಲ್ವಾ? ಈ ಪ್ರಶ್ನೆಗಳು ಸ್ವಾಭಾವಿಕವಾಗಿ ಬಂದಿದೆ. ಅದಕ್ಕೆಲ್ಲ ಉತ್ತರ ಇದೆ. ಯಾವ ಕಾರಣಕ್ಕೂ ಕೂಡ ಸೆವೆಂಟಿಯಿಂದ ಮುಂದಕ್ಕೆ, ಸೆವೆಂಟಿಯಿಂದ ಕುಣಿಗಲ್ವರೆಗೂ ಎಷ್ಟು kilometre?
Two twenty eight.
Two twenty eight. ಸೆವೆಂಟಿಯಿಂದ two twenty ಏಯ್ಟ್ವರೆಗೂ ನೀರು ಅವರಿಗೆ ಆ two twenty eight seventy to two twenty eight quantity ಎಷ್ಟು ಹೋಗಬೇಕಾಗಿತ್ತು ಅದನ್ನು ಯಾವ ಕಾರಣಕ್ಕೂ ನಿಲ್ಲಿಸೋದಿಲ್ಲ.
ಅದನ್ನು ತೀರ್ಮಾನ ಮಾಡಿದ್ದಾರೆ. ತೀರ್ಮಾನ ಮಾಡಿ ಕುಣಿಗಲ್ಗೆ ಹೋಗೋದನ್ನು ಮಾತ್ರ ನೇರವಾಗಿ ಎಕ್ಸ್ಪ್ರೆಸ್ ಕೆನಾಲ್ನಲ್ಲಿ ತೊಗೊಂಡು ಹೋಗಬೇಕು, ಈ ಭಾಗಕ್ಕೆ ಹೋಗ್ತಕ್ಕಂಥ ನೀರನ್ನು ಕಂಟಿನ್ಯೂ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದಾರೆ. ಇದು ಇಡೀ ಪ್ರಾಜೆಕ್ಟಿನ ಬ್ಯಾಕ್ಗ್ರೌಂಡು. ಇಲ್ಲಿ ಏನು ಪ್ರಶ್ನೆ ಏನು ಅಂತೇಳಿ.